ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada Vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ವೀಡಿಯೋಸ್ನ ನೋಡ್ತಾ ಇದ್ದಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. ಇವತ್ತಿನೊಂದು ವ್ಲಾಗ್ ಬಂದುಬಿಟ್ಟು ನಾನು ನನ್ನ ಪಾಪದ್ದು ನೇಮ್ ರಿವೀಲಿಂಗ್ ಬೋರ್ಡ್ ಮಾಡಿರೋದು, ಅಂದರೆ ನಾನೇ ಮನೇಲಿ ಮಾಡಿದ್ದಿದ್ದು. ಅದನ್ನು ಹೆಂಗೆ ಮಾಡಿದ್ದೆ ಅಂತ ಅಂದ್ಬಿಟ್ಟು ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಅದನ್ನೇ ಇಲ್ಲಿ ವಾಯ್ಸ್ ಓವರ್ ಕೊಟ್ಟು ನಾನು ತೋರಿಸ್ತಾ ಇದ್ದೀನಿ. ಫಸ್ಟು ನಾನು ಥರ್ಮಾಕೋಲ್ ತೊಗೊಂಬಂದೆ. ಥರ್ಮಾಕೋಲ್ 2 ಶೀಟ್ ತೊಗೊಂಡಿದ್ದೆ. ಆಮೇಲೆ 16x18 ಸೈಜಲ್ಲಿ ನಾನು ಆ ಥರ ಫೋಟೋಸ್ನ ರೆಡಿ ಮಾಡ್ಕೊಂಡಿದ್ದೆ. ಇವನು ನೋಡಿ, ನಾನು ಥರ್ಮಾಕೋಲ್ ಯೂಸ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಅದು ಚಿಕ್ಕ ಚಿಕ್ಕ ಬಬಲ್ಸ್ ಎಲ್ಲ ಇರುತ್ತಲ್ಲ, ಬಾಲ್ಸ್ ಇರುತ್ತಲ್ಲ, ಅವ್ನ ಬಾಯಿಗೆ ಹಾಕ್ಕೊಂಡ್ಬಿಡ್ತಾನೆ ಅಂತ ಅಂದ್ಬಿಟ್ಟು ಅವನನ್ನು ಮತ್ತು ಅವ್ರ ಅಕ್ಕನ ಆಚೆ ಇಟ್ಟಿದ್ದೆ. ಆಚೆ ಅಲ್ಲ, ಸಾರಿ, ನಾನು ಆಚೆ ಇದ್ದೆ, ಬಾಲ್ಕನಿಲಿದ್ದೆ. ಅವರು ಒಳಗಡೆ ಹಾಲಲ್ಲಿ ಇದ್ದರು. ಸೇಫಾಗಿರಲಿ ಅಂತ ಅಂದ್ಬಿಟ್ಟು ಅಷ್ಟೇ. ಇಲ್ಲಿ ನೋಡಿ, ನಾನು ವಸಿಷ್ಠ ಮತ್ತು ಚರಿತ್ ಅಂತ ಹೇಳ್ಬಿಟ್ಟು ಪ್ರಿಂಟ್ ಹಾಕ್ಸಿದ್ದೀನಿ. ಅದರಲ್ಲಿ ಒಂದು ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ. ಇದ್ರ ಬಗ್ಗೆ, ಈ ನೇಮ್ ರಿವೀಲಿಂಗ್ ಬೋರ್ಡ್ ಬಗ್ಗೆ ನನಗೆ ನಿಜ ಏನೂ ಐಡಿಯಾ ಇಲ್ಲ. ನಾನು ಇದು ಸುಮ್ಮನೆ ಇಮ್ಯಾಜಿನ್ ಮಾಡಿಕೊಂಡು ನನಗೆ ಓಕೆ ಹೇಗೆ ಸೆಟ್ ಆಗುತ್ತೆ ಹಾಗೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನಿಲ್ಲಿ ಫಸ್ಟು 4 ಅದು ಗೋಡೆ ಥರ ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ದಪ್ಪಕ್ಕಿರಲಿ ಅಂತಂದರೆ ನಾನಲ್ಲಿ ಕಾಲ್ಮಿ ಅಂತ ಬರಿಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ದಪ್ಪಕ್ಕೆ ತೊಗೊಂಡಿದ್ದೀನಿ ಮೇಲೆ. ಅವನು ಸುಮ್ಮನೆ ಆಟ ಆಡ್ಕೊಂಡೇ ಇದ್ದ, ಏನೂ ಡಿಸ್ಟರ್ಬ್ ಮಾಡಿಲ್ಲ ಪಾಪ. ಅಳ್ಳು ಇಲ್ಲ ಜಾಸ್ತಿ, ಜಾಸ್ತಿ ಅಲ್ಲ, ಅಳ್ಳೇ ಇಲ್ಲ ಅವನು ಆ್ಯಕ್ಚುಲಿ. ಅವನು ಅವ್ರ ಅಕ್ಕ ಜೊತೆ ಇದ್ದರೆ ಆರಾಮಾಗಿರ್ತಾನೆ. ಅವಳಿದ್ಲು ನೋಡಿ, ಡ್ಯಾನ್ಸ್ ಮಾಡಿ ತೋರಿಸ್ತಾನೆ ಅವನು. ಖುಷಿಯಾದಾಗ ಮತ್ತು ಅವನ ಫೇವ್ರೆಟ್ ಸಾಂಗ್ ಬಂದಾಗ ಅವನಿದೆ ಅದೇ ಥರ ಮಾಡಿ ತೋರಿಸೋದು. ಅಲ್ಲಿ TV ನೋಡಿಕೊಂಡು ಇದ್ದ ಅವನು. ಇಲ್ಲಿ ನಂದು ಇಷ್ಟು ರೆಡಿ ಆಗಿದೆ. ನಾನು ಟಾರ್ಚಿನ ಪಿನ್ ನೋಡಿ, ಇದು ಕೂಡ ಪಿನ್ ಇರುತ್ತೆ ಅಂತೆಲ್ಲ ಅಂದ್ಬಿಟ್ಟು ನಾನು ಒಳಗಡೆ ತೊಗೊಂಡಿಲ್ಲ. ಇಷ್ಟು ಇಟ್ಕೊಂಡು ಇವರನ್ನು ಇಟ್ಕೊಂಡು ಹೆಂಗೋ ಒಂದು ಸಾಧನೆ ಮಾಡ್ತಾಯಿದ್ದೀನಿ. ಇದು ಯಾರಾದರೂ ಒಬ್ಬರು ಹೆಲ್ಪಿಗೆ ಇರಬೇಕು. ಒಬ್ರಿಗೆ ಹೆಲ್ಪ್ ಇದ್ದರೆ ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ಇದು ನೋಡೋಕ್ಕಷ್ಟೇ ಕಷ್ಟ ಅಂತ ಅನ್ಸುತ್ತಷ್ಟೇ. ನನ್ನ ಮಗಳಿಗೆ ಕ್ರಾಫ್ಟ್ ಅಂತಂದರೆ ಸಖತ್ ಇಷ್ಟ. ಅವಳು ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ. ಕ್ಲೇಯಲ್ಲಿ, ಜೆಲ್ಲಲ್ಲಿ, ಆಮೇಲೆ ಪೇಂಟಿಂಗಲ್ಲಿ, ಗ್ಲಿಟರಲ್ಲಿ ಏನಾದರೂ ಒಂದು ಮಾಡ್ಕೊತಾನೆ ಇರ್ತಾಳೆ ಪಾಪ. ಬಟ್ ಅವಳಿಗೆ ತಮ್ಮನ ಬಿಟ್ಟು ಬರೋದು ಆಗ್ತಾ ಇರಲಿಲ್ಲ. ಅದಕ್ಕೆ ಅವಳು ತಮ್ಮ ನೋಡಿಕೊಂಡೇ ಇದ್ಲು ಪಾಪ. ಒಂದು ಕಡೆ ಮನ್ಸು ಈ ಕಡೆ ಎಳಿತಾ ಇತ್ತು. ಬಟ್ ತಮ್ಮನ ನೋಡ್ಕೋಬೇಕಲ್ವಾ, ಅವಳಿಗೆ ಅಷ್ಟು ಗೊತ್ತಾಗಲ್ಲ, ಇನ್ನೂ ಚಿಕ್ಕವಳಲ್ವ. ಇಲ್ಲಾಂದರೆ ಅವಳ ಕೈಯಲ್ಲೇ ಕೊಟ್ಬಿಡ್ತಾ ಇದ್ದೆ. ಇಷ್ಟು ಸೈಡೆಲ್ಲ ಗಮ್ ಟೇಪ್ ಹಾಕ್ಕೊಂಡೆ ನೋಡಿ, ಸಾರಿ. ಆಮೇಲೆ ಇಲ್ಲಿ ಕೆಳಗಡೆ ನಾನು ಈ ಪಾರ್ಟ್ನ ಅದಕ್ಕೆ ಇಲ್ಲಿ ಅಟ್ಯಾಚ್ ಮಾಡಬೇಕು. ಅದು ಬಬಲ್ಸ್ ಬೀಳೋಕ್ಕೆ ಈಸಿಯಾಗಿರಲಿ ಅಂತ ಅಂದ್ಬಿಟ್ಟು ನಾನು ಈ ಥರ ಒಂದು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಂದು ಇದು ವಿಡಿಯೋ ತೊಗೊಂಡಿರೋದು ಏನು ವೀಡಿಯೋ ತೊಗೊಂಡಿರೋ ಆ್ಯಂಗಲ್ ಕರೆಕ್ಟಾಗಿಲ್ಲ, ಆದ್ರೂ ಇದೊಂದು ಇರಲಿ ಸ್ವೀಟ್ ಮೆಮೊರಿಯಾಗಿ ನನಗೆ ಅಂತ ಹಾಕಿರೋದು. ಆಮೇಲೆ ಅದು ಫುಲ್ ನಾನು ಸೈಡೆಲ್ಲ ಗಮ್ ಟೇಪ್ ಹಾಕ್ಕೊಂಡೆ. ನಾನು ಅದು ಸ್ವಲ್ಪ ಎತ್ತರಕ್ಕೆ ತೊಗೊಂಡ್ಬಿಟ್ಟೆ. ನೀವೇನಾದರೂ ಮಾಡ್ಕೊಳ್ಳೋದಿದ್ರೆ ಒಂದು ಸ್ವಲ್ಪ ಚಿಕ್ಕದಾಗಿ, ಅಂತಂದರೆ 1 ಇಂಚ್ ಆಗುವಷ್ಟಿದ್ದರೆ ಸಾಕು. ಇದು ನಂದು 2 ಇಂಚ್ ಆಗೋಗ್ಬಿಟ್ಟಿತ್ತು. 2 ಇಂಚು ಅಂತಂದರೆ ಅದಕ್ಕೆ ಜಾಸ್ತಿ ಬಾಲ್ಸ್ ಬೇಕಿತ್ತು, ಥರ್ಮಾಕೋಲ್ ಬಾಲ್ಸು ಜಾಸ್ತಿ ಬೇಕಿತ್ತು, ಜಾಸ್ತಿ ಯೂಸ್ ಆಗಿಬಿಡ್ತು ನನಗೆ. ನೋಡಿ ಇಲ್ಲಿ 4 ಸೈಡು ಗಮ್ ಟೇಪ್ ಈ ಥರ ಎಲ್ಲ ಹಾಕೋಕ್ಕೆ ಪಕ್ಕದಲ್ಲಿ ಯಾರಾದರೂ ಇದ್ದರೆ, ಜೊತೇಲಿ ಯಾರಾದರೂ ಇದ್ದರೆ ಒಳ್ಳೆ ಹೆಲ್ಪ್ ಆಗುತ್ತೆ. ಇಲ್ಲ ಅಂದರೆ ಅದು ಥರ್ಮಾಕೋಲ್ಗೆ ನಾವು ಜಾಸ್ತಿ ಪ್ರೆಷರ್ ಹಾಕೋಂಗಿಲ್ಲ. ಪ್ರೆಷರ್ ಹಾಕಿಲ್ಲ ಅಂತಂದ್ರೂ ಅದು ಬಿಟ್ಕೊಂಡ್ಬಿಡುತ್ತೆ. ಯಾರಾದರೂ ಇದ್ದರೆ ಒಂದು ಕಡೆ ನೀನು ಇಟ್ಕೊ, ನಾನು ಒಂದು ಕಡೆಯಿಂದ ಗಮ್ ಟೇಪ್ ಹಾಕೊಂಬರ್ತೀನಿ ಅಂತ ಅಂದ್ಬಿಟ್ಟು ಹಾಕೋಬೋದು. ನಾನು ವೀಡಿಯೋ ಮಾಡಿರೋ ಆ್ಯಂಗಲ್ ನಿಜ ಕರೆಕ್ಟಾಗಿರಲಿಲ್ಲ, ಇದುವಾಗ ಅನ್ನಿಸ್ತಾ ಇದೆ ನನಗೆ. ಆವಾಗ ನಾನೇನೋ ಗಡ್ಬಿಡಿಲಿ ಮಾಡ್ಕೊಂಬಿಟ್ಟೆ. ಮತ್ತು ನಾನು ಬಾಲ್ಕನಿಲಿದ್ದೆ ಅಲ್ವಾ, ಕತ್ತಲೆ ಆಗ್ತಾಯಿತ್ತು. ನಾನು ಸಾಯಂಕಾಲ ಒಂದು 5 ಗಂಟೆಗೆ ಸ್ಟಾರ್ಟ್ ಮಾಡಿರೋದು, ಕತ್ತಲೆ ಆಗ್ತಾಯಿತ್ತು ಅಂತ ಅಂದ್ಬಿಟ್ಟು ಬೇಗ ಬೇಗ ಮಾಡ್ಕೊತಾ ಇದ್ದೆ. ವೀಡಿಯೋನೂ ನಾನು ಟ್ರೈಪಾಡ್ಗೂ ಹಾಕಿರಲಿಲ್ಲ. ಟ್ರೈಪಾಡ್ ಒಂದು ಸ್ವಲ್ಪ ಲೂಸಾಗಿ ಹೋಗ್ಬಿಟ್ಟಿತ್ತು, ಅದು ರಘುನೇ ಸರಿ ಮಾಡಿಕೊಡ್ಬೇಕು. ಸೊ ರಘು ಆಫೀಸ್ಗೆ ಹೋಗಿದ್ರಲ್ವಾ, ಇಲ್ಲಿ ಈ ಥರದೊಂದು ಪೇಪರ್ ಹಾಕ್ಬಿಟ್ಟು ಆಮೇಲೆ ಹಿಂಗೆ ಪುಲ್ ಮಾಡೋಣ ಅಂತ ಅಂದ್ಬಿಟ್ಟು ಆ ಐಡಿಯಾದಲ್ಲಿ ನಾನು ಅಲ್ಲಿ ಗ್ಯಾಪ್ ಬಿಟ್ಟಿರೋದು. ಬಟ್ ಅದು ಆಮೇಲೆ ಲಾಸ್ಟಲ್ಲಿ ನನ್ನ ಹತ್ರ ಆಗಿಲ್ಲ. ಯಾಕೆ ಅಂತಂದರೆ ಅದೇ ನಾನು ಒಂದು 2-3 ಇಂಚು ಜಾಸ್ತಿನೇ ತೊಗೊಂಡ್ಬಿಟ್ಟೆ. ಕರೆಕ್ಟಾಗಿ 1 ಇಂಚು ಇದ್ದರೆ ಸಾಕಿತ್ತು. ನೋಡಿ ನಾನು ಎಷ್ಟು ಬಬಲ್ಸ್ ಹಾಕಿದ್ರೂ ಅದಕ್ಕೆ, ಸಾರಿ ಬಬಲ್ಸ್ ಅಲ್ಲ, ಥರ್ಮಾಕೋಲ್ ಬಾಲ್ಸ್ ಹಾಕಿದ್ರೂ ಅದಕ್ಕೆ ಸಾಲ್ತಾನೇ ಇರಲಿಲ್ಲ. ಬಾಲ್ಸ್ ಬೇರೆ ಗಾಳಿಗೆ ಹಾರ್ಕೊಂಡು ಹೋಗ್ತಾ ಇತ್ತು. ಇದು ಒಳಗಡೆ ಮಾಡಿದರೆ ಈಸಿ ಆಗ್ತಾಯಿತ್ತು, ಬಟ್ ನನಗೆ ಆಗಿಲ್ಲ. ನೋಡಿ ನಾನು ಎಷ್ಟು ಅದನ್ನು ಪಿಲ್ ಮಾಡಿಕೊಂಡೆ, ಬಟ್ ಅದು ಸಾಲೇ ಇಲ್ಲ. ನೀವು ಯಾರಾದರೂ ಇದೇ ಥರ ಇಲ್ಲ ಆಗಿಲ್ಲ, ಎತ್ತರಕ್ಕೆ ಬೇಕು, ಬಾಲ್ಸ್ ಜಾಸ್ತಿ ಖರ್ಚಾದರೂ ಯೂಸ್ ಆದರೂ ಓಕೆ ಅಂತ ಅಂದರೆ ನೀವು ಇದಕ್ಕೆ ಹಾಕ್ತಾರಲ್ಲ, ಏನು ಬೀನ್ ಬ್ಯಾಗ್ ಹಾಕ್ತಾರಲ್ಲ, ಆ ಥರ 1 kg 2 kg ಇದರಲ್ಲಿ ತಂದ್ಕೊಂಬಿಟ್ರೆ ಆರಾಮಾಗಿ ಈಸಿಯಾಗಿ ಹಾಕ್ಬೋದು. ನನಗೆ ಆ್ಯಕ್ಚುಲಿ ಅದು ನಿಜವಾಗ್ಲೂ ಅದು ಬಾಲ್ಸ್ ಕಡಿಮೆ ಆಗಿ ಹೋಗ್ಬಿಡ್ತು. ಇಷ್ಟು ರೆಡಿ ಮಾಡಿಟ್ಟಿದ್ದೀನಿ. ಆಮೇಲೆ ಇದು ಲ್ಯಾಮಿನೇಷನ್ನು ಪ್ಲಾಸ್ಟಿಕ್ ಅಂತ ಏನೋ ಅಂತಾರೆ ಇದಕ್ಕೆ, ಕರೆಕ್ಟಾಗಿ ನನಗೆ ಗೊತ್ತಿಲ್ಲ. ಅದನ್ನು ತಂದ್ಕೊಂಡಿದ್ದೆ ನಾನು. ಅದನ್ನು ತಂದು ಅದನ್ನು ರ್ಯಾಪ್ ಮಾಡಿದೆ. ಆಮೇಲೆ ಹಿಂದ್ಗಡೆ ಅಸಹ್ಯ ಕಾಣಿಸ್ಬಾರ್ದು ಅಂತ ಅಂದ್ಬಿಟ್ಟು ಗಿಫ್ಟ್ ರ್ಯಾಪ್ ಮಾಡೋದನ್ನು ತಂದು ರ್ಯಾಪ್ ಮಾಡಿದೆ. ನೋಡಿ ನಾನು ಇಷ್ಟು ರೆಡಿ ಮಾಡಿದ್ದೀನಿ. ರೆಡಿ ಆಯಿತು, ಖುಷಿ ಆಯಿತು ನನಗೆ. ನಾನು ಅಂದ್ಕೊಂಡಾಗೆ ಪರ್ಫೆಕ್ಟಾಗಿ ಬಂದಿರಲಿಲ್ಲ, ಬಟ್ that's okay. ನಾನು ಆಚೆ ಕಡೆ ಕೇಳೋಕ್ಕೆ ಹೋದವಾಗ ಅಂದರೆ ಇದು ಮಾಡಿಕೊಡಿ ಅಂತಂದರೆ 3000 ಅಂತ ಅಂದಿದ್ರು, 2500 3000 ಅಂತ ಅಂದಿದ್ರು. ಸೊ ನಾನು ಅದು ಮಾಡ್ಸೋಕೆ ಹೋಗಿಲ್ಲ, ನಾನು ಮನೇಲೇ ಮಾಡಿಕೊಂಡೆ. ಅದನ್ನು ಹಾಗೆ ನೆನಪಾಗೂ ಕೂಡ ಇಟ್ಕೊಂಡಿರ್ತೀನಿ. ಇಲ್ಲಿ ಕಾಲ್ ಮೀ ಅಂತ ಬರೆದು ಮಿಡ್ಲಲ್ಲಿ ಕ್ರೌನ್ ಹಾಕ್ತಾಯಿದ್ದೀನಿ. ನನ್ನ ಮಗ ರಾಜ, ನನ್ನ ಮಗ ರಾಜ ಅಲ್ವಾ, ಅದಕ್ಕೆ.
ಕಾಲ್ ಮೀ ಅಂತ ಬರೆದೆ. ಇದು ತೊಗೊಂಡಿರೋದು ವೀಡಿಯೋ ಕ್ಲಿಪ್ಪಿಂಗ್ ಕರೆಕ್ಟಾಗಿತ್ತು. ಬಟ್ ಮೊದಲೆಲ್ಲ ತೊಗೊಂಡಿರೋದು ಬಾಲ್ಕನಿಲಿ ತೊಗೊಂಡಿರೋದು ಕರೆಕ್ಟಾಗಿರಲಿಲ್ಲ. ಏನು ತಲೆ ಓಡ್ತಾನೆ ಇರಲಿಲ್ಲ ಫಸ್ಟು, ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ ಅಲ್ಲ, ಹೆಂಗೆ ಮಾಡೋದು ಅಂತ ತಲೆನೇ ಓಡ್ತಾ ಇರಲಿಲ್ಲ. ಅಂತೂ ಫೈನಲಿ ನಾನು ಅದನ್ನು ರೆಡಿ ಮಾಡಿದೆ. ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ನನ್ನ ವೀಡಿಯೋಗೊಂದು ಲೈಕ್ ಮಾಡಿ ಹಾಗೂ ಕಮೆಂಟ್ ಹಾಕಿ. ನೋಡಿ, ಬಾಲ್ಸು ಸಾಲಿಲ್ಲ, ಅದಕ್ಕೆ ನಾನು ಎಷ್ಟಾಯಿತೋ ಅಷ್ಟು ಕವರ್ ಮಾಡಿಕೊಂಡೆ. ಒಂದು ಸೈಡಲ್ಲಿ ಹೆಸರು ಮಾತ್ರ ಕವರ್ ಆಗೋ ಥರ. ಆಮೇಲೆ ಇಲ್ಲಿ ಕೆಳಗಡೆಯಿಂದ ಪುಲ್ ಮಾಡೋದಾಗಿಲ್ಲ <laughs> ನೋಡಿ, ಇದು ಕೂಡ ವೀಡಿಯೋ ಆ್ಯಂಗಲ್ ಕರೆಕ್ಟಾಗಿ ಆಗಿಲ್ಲ. ಅದಕ್ಕೆ ನಾವು ಸೈಡಲ್ಲೇ ಕಟ್ ಮಾಡ್ಕೊಂಡ್ವಿ. ಖುಷಿ ಆಯಿತು. ಅದು ಕೂಡ ಕೆಳಗಡೆ ಚಾಪ ಇಟ್ಕೊಂಡಿದ್ದೆ ಹರಡಬಾರ್ದು ಅಂತ.